ಬಿಜೆಪಿಯ ಭೀಷ್ಮ lk advani ಅವರಿಗೆ bharat ratna ಘೋಷಣೆಯಾಗಿದೆ. ಹಿನ್ನೆಲೆಯಲ್ಲಿ ಶುಭಾಶಯಗಳ ಮಹಾಪೂರ ಹರಿದು ಬರ್ತಾ ಇದೆ. ಅವರ ನಿವಾಸದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀವಿ. bharat ratna ಬಂದಿರೋದಕ್ಕೆ ಧನ್ಯವಾದಗಳನ್ನು ಅವ್ರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಅವ್ರ ಪುತ್ರಿಯನ್ನು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ಫುಟೇಜ್ ನಾವು News18 Kannada screen ಮೇಲೆ ನೋಡ್ತಾ ಇದ್ದೀವಿ. bharat ratna ಪಡೆದ 50ನೇ ಭಾರತೀಯ ಅನ್ನೋ ಹೆಗ್ಗಳಿಕೆ ಇದೀಗ lk advani ಅವರದ್ದಾಗಿದೆ. ದೇಶ ಕಟ್ಟುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರುವಂತ advani ಬಗ್ಗೆ ಹಾಡಿ ಹೊಗಳಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಫೋನ್ ಮಾಡಿ ಫಸ್ಟ್ಗೆ ಶುಭಾಶಯಗಳನ್ನು ಕೂಡ ತಿಳಿಸಿದ್ರು. ಅದಾದ್ಮೇಲೆ advani ಅವರಿಗೆ bharat ratna ಘೋಷಣೆ ಬಗ್ಗೆ ಎಕ್ಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಅಧಿಕೃತವಾಗಿ ಒಂದು ಪೋಸ್ಟ್ ಮಾಡಿದ್ರು. ಅಲ್ಲೂ ಕೂಡ ಅವರ ಸಾಧನೆ ಬಗ್ಗೆ ಕೊಂಡಾಡಿದ್ರು. ಇನ್ನು ಬಿಜೆಪಿ ನಾಯಕರು ಈ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಟ್ಟುವ ವಿಷಯದಲ್ಲಿ, ನಿರ್ಮಾಣದ ವಿಷಯದಲ್ಲಿ advani ಪಾತ್ರ ಮಹತ್ವದ್ದಾಗಿದೆ. ಇನ್ನು ದೇಶಾದ್ಯಂತ ರಥಯಾತ್ರೆ ಮಾಡುವ ಸಂದರ್ಭದಲ್ಲಿ ಬಿಜೆಪಿಗೆ ಬಲವನ್ನ ತುಂಬಿದಂತ ನಾಯಕ ಅಂದ್ರೆ ಅದು lk advani ಅವರು. ಇನ್ನು ಮೊನ್ನೆ ರಾಮ ಮಂದಿರ ಅಂದ್ರೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲಿ advani ಅವರನ್ನ ಕರ್ಕೊಂಡು ಬರಬೇಕು ಅನ್ನೋ ಪ್ರಯತ್ನಗಳಾಯಿತು. ಆದ್ರೆ ಅಲ್ಲಿ ತುಂಬಾ ಜನ ಬರೋದ್ರಿಂದ ಸಹಜವಾಗಿ 96 ವರ್ಷ ಆಗಿದೆ, ಸ್ವಲ್ಪ ಅವರಿಗೆ ಹುಷಾರು ಇಲ್ಲದ ಕಾರಣ ಆ ಟೈಮ್ನಲ್ಲಿ ಅವ್ರಿಗೆ ಬರೋಕ್ಕಾಗಿಲ್ಲ. ಈಗ bharat ratna ಪ್ರಶಸ್ತಿ ಘೋಷಣೆ ಆಗಿರೋದಕ್ಕೆ ಒಂದು ರೀತಿ ಸಂತಸದ ವಾತಾವರಣ ಅವ್ರ ಮನೆಯಲ್ಲಿ ನಿರ್ಮಾಣ ಆಗಿದೆ. ಸಾಕಷ್ಟು ಜನ ಫೋನ್ ಮಾಡಿ ಅವರಿಗೆ ವಿಶ್ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಜನ ಅವ್ರ ಮನೆಗೆ ಬರ್ತಾ ಇದ್ದಾರೆ. ಇನ್ನು ಅವ್ರ ಮಗಳ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಫೋನಲ್ಲಿ. ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಫೋನ್ ಮಾಡಿರೋದು, ಮೆಸೇಜ್ ಕಳಿಸಿರೋದು, ಯಾರ್ಯಾರು ಶುಭಾಶಯ ತಿಳಿಸ್ತಾ ಇದ್ದಾರೆ ಅದನ್ನೆಲ್ಲ lk advani ಅವರಿಗೆ ಅಂದ್ರೆ ಅವ್ರ ತಂದೆಗೆ ತಿಳಿಸ್ತಾ ಇದ್ದಾರೆ. 70 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ, ಅಂದ್ರೆ ತುಂಬಾ ಜನ ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ನಿಸ್ವಾರ್ಥವಾಗಿ ಪ್ರಧಾನಿ ಪಟ್ಟ ಬಂದರೂ ಕೂಡ ಅದನ್ನ ವಾಜಪೇಯಿ ಅವರಿಗೆ ಬಿಟ್ಕೊಟ್ಟಂತ ಧೀಮಂತ ನಾಯಕ lk advani ಅವರು ಮತ್ತೆ ಬಿಜೆಪಿ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು, ದೇಶ ಕಟ್ಟುವಲ್ಲಿ ಅವರ ಕೊಡುಗೆ ಅಪಾರವಾಗಿದೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ. ಇದೇ ರೀತಿ ಸಾಕಷ್ಟು ಜನ ಕೊಂಡಾಡ್ತಾ ಇದ್ದಾರೆ, ವಿಶಸ್ಗಳನ್ನ ತಿಳಿಸ್ತಾ ಇದ್ದಾರೆ. ಈಗ ಫೋನ್ ಕೂಡ ಮಾಡ್ಕೊಡ್ತಾ ಇದ್ದಾರೆ ಅವ್ರ ಪುತ್ರಿ, ಗಮನಿಸ್ತಾ ಇದೀವಿ ನಾವು. ತುಂಬಾ ಜನ ಫೋನ್ ಮುಖಾಂತರ ಅವರಿಗೆ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.